ಮಾರುತ ಒಂದ್ಸಲ ಡೇಟ್ ಅನೌನ್ಸ್ ಮಾಡಿ ಬದಲಾಗಿ 3 ವಾರ ಮುಂದಕ್ಕೆ ಹೋಗಿ. ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ಕೇಳಿಸ್ತಾ.
ಸರ್, ಕೇಳಿಸ್ತಾ ಇದೆ.
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
21ಕ್ಕೆ ಪ್ರೇಕ್ಷಕರ ಮುಂದೆ ಮಾರುತ. ಈ ಮಾರುತ ಇದರ ಹಿಂದೆ ದೊಡ್ಡ ಕಥೆನೇ ಇದೆ. ಒಂದು ವರ್ಷದ ಹಿಂದೆ ಇದು ಶುರು ಆಯಿತು. ಈ ಸಿನಿಮಾದ ಉದ್ದೇಶ ಒಂದೇ ಆಗಿತ್ತು. ಮಂಜಣ್ಣ, ಶ್ರೇಯಸ್ ಅವರಿಗೆ ಒಂದು ಸಿನಿಮಾ ಮಾಡಬೇಕು. ಸಿನಿಮಾ ಮಾಡೋದಲ್ಲ, ಆ ಹುಡುಗನ್ನ ಒಳ್ಳೆ ಕಲಾವಿದನಾಗಿ ತೋರಿಸ್ಬೇಕು, ಅವ್ರಿಗೋಸ್ಕರ ಸಿನಿಮಾ ಮಾಡ್ತಾ ಇದ್ದೀವಿ. ಇಡೀ ಚಿತ್ರತಂಡ, ಇಡೀ ಚಿತ್ರ, ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೂಡ ಒಂದೇ ಗುರಿ ಇಟ್ಕೊಂಡು ಕೆಲಸ ಮಾಡಿದ್ದು ಆ ಹುಡುಗನ ನಿಲ್ಲಿಸೋದಕ್ಕೋಸ್ಕರ. ಅದೊಂದೇ ಕಾರಣ, ಇನ್ಯಾವ ಕಾರಣನೂ ಇಲ್ಲ. ದುನಿಯಾ ವಿಜಯ್ ಅವ್ರು ಬಂದು ಈ ಸಿನಿಮಾ ಕೆಲಸ ಮಾಡಿದ್ದು, ಇನ್ನೊಂದು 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 ಏನೇ ಆಗಿದ್ರು ಕೂಡ ಅದಕ್ಕೆ ಒಂದೇ ಕಾರಣ. ನಾನು ಕೆಲವೊಂದು ಸಲ ತುಂಬಾ ಕಠಿಣವಾದ ನಿರ್ಧಾರ ತಗೊಂಡಿರ್ತೀನಿ, ಅದಕ್ಕೂ ಅದೇ ಕಾರಣ. ಅದು ತುಂಬಾ ಕಠಿಣವಾಗಿದ್ರೂ ಕೂಡ ಅದ್ರ ಹಿಂದೆ ಬಹಳ ಸತ್ಯ ಇರುತ್ತೆ. ಅದರಿಂದ ಒಂದಷ್ಟು ನೋವುಗಳು, ಬೇಸರ ಎಲ್ಲ ಆಗಿರುತ್ತೆ. ಬಟ್ ಗುರಿ ಒಂದೇ, ನಾವೆಲ್ಲಿ ಮುಟ್ಟಬೇಕು ಅಂತಿರ್ತೀವೋ ಅಲ್ಲಿ ಮುಟ್ಟಬೇಕು ಅನ್ನೋವಾಗ ಹಲವಾರು ಅಡೆತಡೆಗಳು ಇದ್ದಾಗಲೂ ಕೂಡ ಗುರಿ ಮುಟ್ಟೋದ್ರ ಕಡೆ ಗಮನ ಇರಬೇಕು ಹೊರತು ಬೇರೆದ್ರ ಕಡೆ ಗಮನ ಇರಬಾರ್ದು ಅನ್ನೋದು ಗುರಿಕಾರನ ಲಕ್ಷ್ಯ ಆಗಿರುತ್ತೆ. ಆ ಕೆಲಸವನ್ನು ನಾವೆಲ್ಲ ಮಾಡಿದ್ದೀವಿ. ಚಿತ್ರ ಇವತ್ತು ಆ ರಿಸಲ್ಟ್ ಕೊಟ್ಟಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಸಂತೃಪ್ತರು. ಈಗ ಸಿನಿಮಾ ನೋಡಿದ ಚಿತ್ರತಂಡ, ನಿರ್ಮಾಪಕರು, ನನ್ನ ಟೆಕ್ನಿಷಿಯನ್ಗಳು, ಇಡೀ ಸಿನಿಮಾದಲ್ಲಿ ಟೆಕ್ನಿಷಿಯನ್ಗಳು ತುಂಬ ಕಷ್ಟಪಟ್ಟಿದ್ದಾರೆ. ಸುರೇಶ್ ಆಗ್ಬೋದು, ಎಡಿಟರ್ ಆಗ್ಬೋದು, ಕ್ಯಾಮ್ರಾಮನ್ ಆಗ್ಬೋದು, ಪ್ರತಿಯೊಬ್ಬರು ಕೂಡ ಬಹಳ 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 ಕಷ್ಟಪಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳ್ಕೊತೀನಿ. ಅದಾದ ನಂತರ ಕಲಾವಿದರು, ಆಗಲೇ ಮಂಜಣ್ಣ ಹೇಳ್ತಾ ಇದ್ರು, ಕಲಾವಿದರು ಲಿಸ್ಟ್ ಯಾರು ಬೇಕಾದ್ರೂ ಕೊಡ್ಬೋದು, ಕರ್ಕೊಂಬಂದು ಕೊಡ್ಬೇಕಲ್ಲ ಪ್ರೊಡ್ಯೂಸರ್, ಕರ್ಕೊಂಬಂದು ಕೊಡ್ಬೇಕಲ್ಲ. ಅವ್ರ ಸಂಭಾವನೆ ಎಷ್ಟು, ಈ ಸಣ್ಣ ಪಾತ್ರಕ್ಕೆ ಅವರೆಲ್ಲ ಯಾಕೆ, ಈ ಥರದ್ದೆಲ್ಲ ಬರುತ್ತೆ. ಅವ್ರೇನು ಮಾತಾಡಿಲ್ಲ, ಲಿಸ್ಟ್ ಕೊಡಿ, ಡೇಟ್ ಕೊಡಿ, ಇಷ್ಟೇ ಕೇಳ್ತಾ ಇದ್ದಿದ್ದು. ನಾನು ಯಾರನ್ನ ಕೇಳಿದಿನೋ ಅವ್ರನ್ನೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ಒಂದೇ ಒಂದು ಶರತ್ ಸರ್, ನಾನು ಅವ್ರ ಜೊತೆ ಕೆಲಸ ಮಾಡಿಲ್ಲ, 50 ಸಿನಿಮಾ, 51ನೇ ಸಿನಿಮಾ. ನನಗೆ ಆಶ್ಚರ್ಯ, ಅವ್ರ ತಂದೆ ಜೊತೆಲೂ ಕೆಲಸ ಮಾಡಿಲ್ಲ ನಾನು. ಯಾಕೆ ಇದು ಇವ್ರ ಜೊತೆ ಕೆಲಸನೇ ಮಾಡಿಲ್ವಲ್ಲ, ಯಾಕೆ ಆಗಲಿಲ್ಲ? ಈ ಸಿನಿಮಾದಲ್ಲಿ ಮಂಜಣ್ಣ ಹೇಳಿದ್ರು ಶರತ್ ಅವ್ರನ್ನ ಹಾಕೊಳ್ಳೋಣ ಅಂತ. ನನಗೇನು ಅಂದರೆ ಅವರು ನೋಡಿರೋದೆಲ್ಲ ವಿಲನ್ ಪಾತ್ರ, ಇದು ತುಂಬ ಒಳ್ಳೆ ತಂದೆ, ಭಾವನಾತ್ಮಕ ಜೀವಿ ಅವನ ತಂದೆ ಈ ಸಿನಿಮಾದಲ್ಲಿ. ಹೇಗೆ ಇವ್ರಿಗೆ ಸೂಟ್ ಆಗುತ್ತೆ, ಹೇಗೆ ಒಂದು ನಂಬಿಕೆ ಇತ್ತು. ರಂಗಭೂಮಿ ಕಲಾವಿದರು, ರಂಗಭೂಮಿ ಕಲಾವಿದರಿಗೆ ಬ್ರ್ಯಾಂಡೇ ಇರೋದಿಲ್ಲ, ಅವ್ರು ಮಾಡಿದೆಲ್ಲ ಬ್ರ್ಯಾಂಡೇ, ಅದೊಂದು ನಂಬಿಕೆ ಇತ್ತು. ಆಮೇಲೆ ಅವರು ಮೊದಲನೇ ಸಲ ನನ್ನ ಸಿನಿಮಾಗೆ ಬರ್ತಾರಲ್ಲ, ತುಂಬ ಜನ ಹೆದರ್ಸಿರ್ತಾರೆ. ಯಾಕಂದ್ರೆ ಭಾಳಷ್ಟು ಕಲಾವಿದರು ಆ ಕೆಲಸ ಮಾಡಿದ್ದಾರೆ, ಏಯ್ ಎಸ್ ನಾರಾಯಣ್ ಸಿನಿಮಾರಪ್ಪ ಹೋಗಬೇಡ ಅಂತ. ಹಾಗಾಗಿ ಎಷ್ಟೋ ಸಿನಿಮಾ ರಂಗಾಯಣರಿಗೂ ಬಿಗಿನಿಂಗ್ ಬಿಟ್ಬಿಟ್ಟಿದ್ರು, ನನ್ನ ಸಿನಿಮಾ ಪಾರ್ಟೇ ಮಾಡಿರ್ಲಿಲ್ಲ ಅವರು. ತಡವಾಗಿ ಬಂದರು, ತುಂಬ ಸಿನಿಮಾಗಳು ಮಾಡಿದ್ವಿ. ಬಟ್ ಶರತ್ ಲೋಹಿತಾಶ್ ಅವರು ಆ ಏನು ಪಾತ್ರ ಇತ್ತು, ಆ ಪಾತ್ರ ನಾವು ಹೇಗೆ ಅಂದ್ಕೊಂಡಿದ್ವಿ ಅದಕ್ಕಿಂತ ಅದ್ಭುತವಾಗಿ ಆ ಪಾತ್ರಕ್ಕೆ ಜೀವ ತುಂಬಿ ಇವತ್ತು ಸಿನಿಮಾ ಯಾರೇ ನೋಡಿದ್ರು ಕೂಡ ನಿಮ್ಮ ಸೀನಲ್ಲಿ ಕಣ್ಣು ಒದ್ದೆ ಆಗದೆ ಎದ್ದು ಬರೋದೇ ಇಲ್ಲ. ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ತಾನೇ ಕೊಟ್ಟಿದ್ರಿ. ಇನ್ಫ್ಯಾಕ್ಟ್ ನಾನೇ ಎಡಿಟಿಂಗ್ ರೂಮಲ್ಲಿ ನಮ್ಮ ಎಡಿಟ್ರು ನಾವಿಬ್ಬರೇ ಕೂತ್ಕೊಂಡು ಎಡಿಟ್ ಮಾಡುವಾಗಲೂ ನಾವು ತುಂಬ ಎಮೋಷನ್ ಆದ್ವಿ, ಶಾರ್ಟ್ ಬೈ ಶಾರ್ಟ್. ತುಂಬ ಚೆನ್ನಾಗಿ ಮಾಡಿದ್ರಿ ಸರ್. ಬಟ್ ನಿಮ್ಮ ಪ್ರತಿಭೆಗೆ ತುಂಬ ಸಣ್ಣ ಪಾತ್ರ, ಮುಂದಿನ ದಿನಗಳಲ್ಲಿ ಒಳ್ಳೆ ಪಾತ್ರ, ಇನ್ನೂ ದೊಡ್ಡ ಪಾತ್ರಗಳು ಮಾಡೋಣ. ಇನ್ನು ಶ್ರೇಯಸ್ ಬಗ್ಗೆ ನಾನು ಹೇಳಿದ್ದೀನಿ, ಆ ಹುಡುಗನಿಗೆ ಉತ್ಸಾಹ ಇದೆ, ಉತ್ಸಾಹ ಇದೆ, ಉತ್ಸಾಹ, ತಲ್ಲೀನತೆ, ಶ್ರದ್ಧೆ ಇವೆಲ್ಲ ಇಲ್ಲ ಅಂದ್ರೆ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಸಿನಿಮಾ ಅನ್ನೋದು ಮಾಯೆ, ಸಿನಿಮಾ ಮಾಯೆ ಇದು. ಇಲ್ಲಿ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾರು ಸ್ಟಾರ್ಗಳಾಗ್ತಾರೆ, ಸ್ಟಾರ್ ಆದವ್ರಿಗೆ ಗೊತ್ತಿಲ್ಲ. ಈಗ ಸ್ಟಾರ್ ಆಗಿದ್ದ ದುನಿಯಾ ವಿಜಯ್ ಸರ್ ಎಷ್ಟು ಕಷ್ಟಪಟ್ಟಿದ್ದಾರೆ, ಅವ್ರು ಎಷ್ಟು ನೊಂದಿದ್ದಾರೆ, ಎಷ್ಟು ಚಪ್ಪಲಿ ಸೋಸ್ಕೊಂಡಿದ್ದಾರೆ, ಎಷ್ಟು ಬೆವರಿಳಿಸಿದ್ದಾರೆ. ಅವ್ರು ಇವತ್ತು ಸ್ಟಾರ್ ಆಗಿದ್ದಾರೆ. ಅವರ ಡೇಟ್ಗೋಸ್ಕರ ನಿರ್ಮಾಪಕರು ಹೋಗಿ ಅವ್ರ ಮನೆ ಬಾಗಿಲಿಗೆ ನಿಂತ್ಕೋತಾರೆ. ಆದರೆ ಈ ಸ್ಟಾರ್ ಆಗೋದಕ್ಕೆ ಟೆಕ್ನಿಕ್ ಏನಾದ್ರು ಗೊತ್ತಿದೆಯಾ? ಯಾವ ಸ್ಟಾರ್ಗೂ ಗೊತ್ತಿಲ್ಲ. ಗೊತ್ತಿದ್ದಿದ್ರೆ ಅವ್ರು ಇನ್ಸ್ಟಿಟ್ಯೂಟ್ ಮಾಡ್ತಿದ್ರು, ಬರೋರೆಲ್ಲ ಸ್ಟಾರ್ ಆಗ್ಬಿಡ್ತಾ ಇದ್ರು. ಅದೊಂದು ಮಾತ್ರ ಗುಟ್ಟಾಗಿಟ್ಟಿದೆ ಈ ಸಿನಿಮಾ, ಅದೇ ಅರ್ಥ ಆಗಲ್ಲ ನೋಡಿ. ಕ್ಯಾಮರಾ ಮುಂದೆ ಬರ್ಬೇಕಾದ್ರೆ ತುಂಬಾ ಅದೃಷ್ಟ. ಯಾವಾಗಲೂ ರಮೇಶ್ ಸರ್ ನಾವು ಮಾತಾಡ್ತಿರ್ತೀವಿ, 3 ಕೋಟಿ ಜನಸಂಖ್ಯೆ ಇದ್ದಾಗ ಒಬ್ಬರೇ ಒಬ್ಬರು ಸೂಪರ್ ಸ್ಟಾರ್ ಆಗಿದ್ರು ರಾಜ್ಕುಮಾರ್ ಅವರು. ಅಣ್ಣವ್ರು ಒಬ್ಬರೇ ಇದ್ರು. ಯಾಕೆ ಬೇರೆ ಕಲಾವಿದರು ಇದ್ರಲ್ಲ, ಯಾಕಾಗ್ಲಿಲ್ಲ? ಅದೇ ಆಶ್ಚರ್ಯ. ಅದು ಗೊತ್ತೇ ಇಲ್ಲ ಇವತ್ತಿನವರೆಗೂ. ನಾನು 50 ಸಿನಿಮಾ ಮಾಡಿದ್ದೀನಿ, ನನಗೂ ಗೊತ್ತಿಲ್ಲ. ಒಂದು ಕಥೆ ಮಾಡ್ಕೋತೀವಿ, ಸ್ಕ್ರೀನ್ ಪ್ಲೇ ಮಾಡ್ಕೋತೀವಿ, ಎಲ್ಲ ಕೆಲಸ ಮಾಡ್ತೀವಿ. ಆದರೆ ಈ ಸಿನಿಮಾ 25 ವಾರ ಹೋಗುತ್ತಾ ನಮಗೆ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಯಾರಿಗೂ ಕೂಡ. ಬಂಗಾರದ ಮನುಷ್ಯ 104 ವಾರ ಓಡಿದಂಥ ಒಂದು ಸಿನಿಮಾ ಪ್ರಿವ್ಯೂ ಹಾಕಿದಾಗ ತುಂಬ ಜನ ಎದ್ದೋಗ್ಬಿಟ್ರಂತ, ಇದು ಯಾವುದೋ ಹಳ್ಳಿಗಾಡಿನ ರೈತರದ್ದು ಡಾಕ್ಯುಮೆಂಟ್ರಿ ಇದು ಅಂತ. ಆ ಸಿನಿಮಾ 104 ವಾರ ಓಡ್ತು ಅಂದ್ರೆ ಅದನ್ನೇ ಹೇಳ್ತೀವಿ ಮಾಯೆ ಅಂತ.
ತುಂಬ ಜನ ನನಗೆ ತುಂಬ ಟ್ಯಾಲೆಂಟ್ ಇದೆ, ನಾನು ಸ್ಟಾರ್ ಆಗ್ಬೋದು. ತುಂಬ ಜನ ನನಗೆ ಹಣ ಇದೆ, ಸ್ಟಾರ್ ಆಗ್ಬೋದು. ನನಗೆ ಅದೃಷ್ಟ ಇದೆ, ನನ್ನ ಹಿನ್ನೆಲೆ ಚೆನ್ನಾಗಿದೆ. ಏನೂ ಇಲ್ಲ, ಇನ್ನೇನೋ ಒಂದು ಬೇಕು, ಅದೇನೋ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು 25 ವರ್ಷದ ಹಿಂದೆ ಹೋಗ್ತೀನಿ ನಾನು. ಒಂದು ಇನ್ಸಿಡೆಂಟ್ ಹೇಳ್ಬೇಕು ನಾನು ಈ ವೇದಿಕೆಯಲ್ಲಿ. ಒಂದು ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದೆ, ಮೇಲ್ಕೋಟೆಯಲ್ಲಿ ಶೂಟಿಂಗ್ ಮಾಡ್ಬೇಕು ನಾನು. ಮೇಲ್ಕೋಟೆಯಲ್ಲಿ ಈ ಬೇಸಿಗೆ ಕಾಲಕ್ಕೂ ಮಳೆಗಾಲಕ್ಕೂ ಮಧ್ಯೆ ಒಂದು ಋತು ಇದೆ. ಅಲ್ಲಿ ಸನ್ಸೆಟ್, ಸನ್ರೈಸ್ ಬಿಫೋರ್ ಒಂದು ಸನ್ ಬಹಳ ಬ್ಯೂಟಿಫುಲ್ ಆಗಿರುತ್ತೆ ಸ್ಕೈ ಅದು. ಅದನ್ನು ತೆಗೆಯೋದಕ್ಕೆ ಬಹಳ ಜನ ಡೈರೆಕ್ಟರ್ ಕಾಯ್ತಿರ್ತಾರೆ, ಸಿಗೋದಿಲ್ಲ ಅದು. ನಾನು ಆ ಸೀಸನ್ ಇದ್ದೀನಿ, ಶೂಟಿಂಗ್ ಮಾಡಬೇಕು. ನಾನು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ, ನಾಯಕ ನಟರಿಗೆ ಹೇಳಿದ್ದೀನಿ, ನಾಳೆ ಬೆಳಗ್ಗೆ 5 ಗಂಟೆಗೆ ಶಾಟು, 5:15ಕ್ಕೆ ಶಾಟು ಅಂತ. ಆಯಿತು ಸರ್ ಹೋಗೋಣ. ಎಲ್ಲ ಸಿದ್ಧತೆ ಮಾಡ್ಕೊಂಡು ಯೂನಿಟ್ ಎಲ್ಲ ಬಂದಿದೆ, ನಾವೆಲ್ಲ ಕಾಯ್ತಾ ಇದ್ದೀವಿ. ಅವರು ಬರಲಿಲ್ಲ, 7 ಗಂಟೆಗೆ ಬಂದರು. ಅದು ಕರೆಕ್ಟಾಗಿ 2.5ರಿಂದ 3 ನಿಮಿಷ ಮಾತ್ರ ಅವಕಾಶ ಕೊಡುತ್ತದು, ಹೊರಟಾಯ್ತದು. 7 ಗಂಟೆಗೆ ಬಂದಾಗ ಏನು ಹೇಳೋಕ್ಕಾಗತ್ತೆ, ನಾನೇನು ಕೇಳಲಿ, ಏನು ಹೇಳಲಿ? ಅಲ್ಲಿಂದ ಓಡ್ ಬಂದರು, ಸಾರ್ ತಪ್ಪಾಗೋಯ್ತು, ಸಾರಿ ಸಾರ್, ನಾನು ಬಿಸಿನೀರು ಬರಲಿಲ್ಲ ಸರ್. ನಮ್ಮ ಮ್ಯಾನೇಜರ್ ಹೇಳಿದ್ದ, ಸರ್ ಎದ್ದೇ ಇಲ್ಲ ಅವರು ಅಂತ, ಬಿಸಿನೀರು ಬರಲಿಲ್ಲ ಸರ್. ಆಯ್ತು ಓಕೆ, ನಾಳೆ ಮಾಡೋಣ, ಬಿಟ್ಬಿಡಿ, ಡಿಸ್ಕಷನ್ ವೇಸ್ಟು, ಹೋಯ್ತದು, ನಾಳೆ ಮಾಡೋಣ. ನಾಳೆ ಸರ್ ನಿಮಗಿಂತ ಮೊದಲು ನಾನು ಇರ್ತೀನಿ ಸರ್. ಓಕೆ ಆಯಿತು. ನಾನು ಮ್ಯಾನೇಜರ್ಗೆ ಹೇಳಿದೆ, ಮೈಸೂರಿಂದ ಬರಬೇಕಾಗಿತ್ತು. ಮ್ಯಾನೇಜರ್ಗೆ ಹೇಳಿದೆ, ಇವ್ರು ಮೈಸೂರಿಂದ ಎದ್ದು ಬರೋದು ಕಷ್ಟ ಆಗತ್ತಪ್ಪ, ಇಲ್ಲೇ IB ಇದೆ, ಅಲ್ಲಿ ರೂಮ್ ಹಾಕ್ಬಿಟ್ಟು ಪಕ್ಕದಲ್ಲಿ ನೀನೊಂದು ರೂಮ್ ಹಾಕು, ನೀನು ರೂಮ್ ತೊಗೊಂಡು ನೀನು ಅಲ್ಲಿ ಮಲ್ಕೋ, ಬೆಳಗ್ಗೆ ಅವ್ನು ಎಬ್ಸು, ನಿನ್ನನ್ನು ನಾನು ಎಬ್ಬಿಸ್ತೀನಿ ಅಂತ ಹೇಳಿದೆ. ಈ ಕೆಲಸ ಆಗಿ ನಾವು ಎಂಟೈರ್ ಯೂನಿಟು ನಾವು ಶ್ರೀರಂಗಪಟ್ಟಣದಲ್ಲಿ ಇದ್ವಿ. ಯಥಾ ಪ್ರಕಾರ ಶಾರ್ಟ್ ತೆಗಿತೀವಿ ಇವತ್ತು, ನಾಳೆ ತೆಗಿತೀವಿ ಅಂತೇಳಿ ಯಥಾ ಪ್ರಕಾರ ಸೇಮ್ ಬೆಳಗ್ಗೆ ಎಲ್ಲರ ಯೂನಿಟ್ ಎಲ್ಲ ಬಂದ್ವಿ. ನೋಡಿದ್ರೆ ಅದು ಈ ಬೆಟ್ಟ ನೋಡಿದ್ರೆ ಕಲ್ಲಿನ ಬಂಡೆ, ಹೀರೋ ಅಲ್ಲಿ ಕಾಯ್ತಾ ಇದ್ದಾರೆ, ಫುಲ್ ಯೂನಿಟ್ ಲೇಟಾಗಿ ಬರ್ತಾ ಇದೆ. ನಾನು ಏನೇ ಇದು ಹೀರೋ ಕಾಯ್ತಾ ಇದ್ದಾರೆ, ಲೇಟಾಗಿ ಬರ್ತಾ ಇದೀವಲ್ಲ ನಾವು, ಕ್ಯಾಮ್ರಾ ಎಲ್ಲ ಜೊತೆಯಲ್ಲಿದೆ, ಎತ್ಕೊಂಡು ಓಡ್ ಓಡ್ ಓಡ್ರಿ ಬಂದರೆ ಅಲ್ಲಿದ್ದಿದ್ದ ಹೀರೋ ನಮ್ಮ ಹೀರೋ ಅಲ್ಲ, ರಜನಿಕಾಂತ್ ಅವರು ಇದ್ದಾರೆ ಅಲ್ಲಿ. ರಜನಿಕಾಂತ್ ಅವರು ಇದ್ದಾರೆ ಬಂಡೆ ಮೇಲೆ, ಯೂನಿಟ್ ಬಂದಿಲ್ಲ ಇನ್ನು, ಅವ್ರು ನಿಂತ್ಕೊಂಡಿದ್ದಾರೆ. ಸರ್ ನನಗೆ ಒಂದು ಸೆಕೆಂಡ್ ಶಾಕ್ ಆಗೋಯ್ತು. ಅವರು ಅವ್ರ ಯೂನಿಟ್ ಬಂತು ಅಂತ ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ. ಬೆಳಗ್ಗೆ ನಾವು ಗೊತ್ತಾಗಲ್ಲ ಯಾರು ಬಂದ್ರು ಏನು ಅಂತ. ಸರಿ ಒಂದು ಸೆಕೆಂಡ್, ಅಯ್ಯೋ ಅವ್ರು ಇದಾರಲ್ಲ, ಹೋಗಿ ಸರಿ ಹೋದೆ, ನಮಸ್ಕಾರ ಮಾಡಿ ಏನು ಮಾತಾಡೋಕೆ ಹೋಗಿಲ್ಲ. ಅವ್ರು ಮೂಡಿ ಅವರು ಅವ್ರ ಹತ್ರ ಮಾತಾಡ್ತಾರೆ, ವಾಪಸ್ ಬಂದ್ಬಿಟ್ವಿ. 2 ನಿಮಿಷದಲ್ಲಿ ಯೂನಿಟ್ ಎಲ್ಲ ಬಂತು. ನಾನೇನು ಶಾರ್ಟ್ ತೆಗಿಬೇಕು ಆ ಯೂನಿಟ್ ಆ ಶಾರ್ಟ್ ತೆಗೆದಾಯ್ತು.
ಅವರು ಶಾಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಜಾಗದಲ್ಲಿ ಈ ಹೀರೋ ಕಾರ್ ಬರ್ತಾ ಇದೆ. ಮ್ಯಾನೇಜರ್ ಕೇಳಿದೆ, ಇವ್ರೇನು ಮಾತಾಡಿಲ್ಲ. ಏನಪ್ಪ ಬಿಸಿನೀರೆಲ್ಲ ಬಂತ? ಇಲ್ಲ ಸರ್, ನಾನು 4 ಗಂಟೆಯಿಂದ ಬಾಗಿಲು ಬಡ್ದು ಬಡ್ದು ಸಾಕಾಯ್ತು, ಅವ್ರು ಎದ್ದೊಳ್ಳೇ ಇಲ್ಲ ಸರ್. ಯಾಕೆ ಎದ್ದೊಳ್ಳಿಲ್ಲ? ಅವ್ರು ಮಲಗಿದ್ದೆ 4 ಗಂಟೆಗೆ ಸರ್. ಅದಾದ್ಮೇಲೆ ಅವ್ರು ಮಲಗ್ಬಿಟ್ರು. ಅದಾದ್ಮೇಲೆ ಎದ್ದೊಳ್ಳೇ ಇಲ್ಲ. ಅವ್ರ ಹೆಸರು ಕೇಳಬೇಡಿ ನನಗೆ. ನಾನು ಯಾಕೆ ಈ ವಿಷಯ ಹೇಳ್ತೀನಿ ಅಂದರೆ, ಡೆಡಿಕೇಶನ್ ಅನ್ನೋದು ಬಹಳ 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 ಮುಖ್ಯ. ಡೆಡಿಕೇಶನ್ ಇಲ್ಲದೆ ನಾನೇನೂ ಆಗಿಲ್ಲ ಅಂತ ಅನ್ಕೋಬಾರ್ದು. ಡೆಡಿಕೇಶನ್ ಬಹಳ ಮುಖ್ಯ. ಇಷ್ಟೊಂದು ವಿಜಯ್ ಸರ್ ಬಗ್ಗೆ ಮಂಜಣ್ಣ ಹೇಳ್ತಾ ಇದ್ರು, ಅವ್ರನ್ನ ಒಪ್ಸೋದು ಸ್ವಲ್ಪ ಕಷ್ಟ. ಒಂದ್ಸಲ ಒಪ್ಕೊಂಡ್ಬಿಟ್ರೆ ಅವ್ರು ಸೆಟ್ಟಿಗೆ ಬಂದರು ಅಂದರೆ ನನಗೆ ಭಾಳ ಸಲ ಮುಜುಗರ ಆಗ್ತಾ ಇದೆ. ನಾವು ಹುಡುಗರನ್ನ ಕೇಳ್ತೀವಿ, ಯಾಕಪ್ಪ ಇವ್ರನ್ನ ಕರ್ಕೊಂಡ್ಬರ್ತೀವಿ, ಸ್ವಲ್ಪ ಹೊತ್ತಲ್ಲಿ ಕ್ಯಾರವನ್ ಕೂರ್ಸಿ, ಕ್ಯಾರವನ್ ಹೋಗೋದೇ ಇಲ್ಲ ಅವರು. ಒಂದ್ಸಲ ಕ್ಯಾರವನ್ ಅಂತ ಹೇಳಿದ್ರೆ ಮತ್ತೆ ಕ್ಯಾರವನ್ ಹೋಗೋದೇ ಇಲ್ಲ. ಅಂದರೆ ಅಷ್ಟು ಶಿಸ್ತು. Because ಅವರು ಡೈರೆಕ್ಟರ್ ಆಗಿದ್ದಾರೆ. ಪಾತ್ರದಲ್ಲಿ ನಾನು ನನ್ನ ತೊಡಗಿಸ್ಕೋಬೇಕು ಅನ್ನೋ ಅವ್ರಿಗೆ ಆ ಹಠ ಇದೆ, ಹಂಬಲ ಇದೆ. ಆಗಲೇ ಅವ್ರು ಹೇಳ್ತಾ ಇದ್ರು, ನಾನು ಹೀರೋ ಅಲ್ಲ ಈ ಪಿಕ್ಚರ್ಗೆ, ಶ್ರೇಯಸ್ ಹೀರೋ, ಅವ್ರು ಹೀರೋಯಿನ್. ಪಿಕ್ಚರ್ ನೋಡಿದವರು, ಪಿಕ್ಚರು ನೋಡಿದಾರೆ ಬಹಳ ಜನ. ಪಿಕ್ಚರ್ ನೋಡಿದವ್ರು ಏನಂದ್ರು ಅಂತ ಅವ್ರು ಕೇಳಿ ಪಕ್ಕದಲ್ಲಿ ಕೂತಿದ್ದಾರೆ. ಯಾಕೆ ನಾನು ಈ ವಿಷಯ ತಗೊಂಡೆ ಇವಾಗ ಅಂದ್ರೆ, ನಾನು ತಗೊಂಡಿರೋ ವಸ್ತು ಆ ಥರ ತುಂಬ ಗಂಭೀರವಾದಂಥ ಸಮಸ್ಯೆ ಇವತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥದ್ದು. ನಾನು ಈ ವಿಷಯನ ಮೊನ್ನೆ ಮಹಿಳಾ ಆಯೋಗದ ಜೊತೆಲಿ ಚರ್ಚೆ ಮಾಡಿದೆ ಸುದೀರ್ಘವಾಗಿ. ಬಹಳ ಗಂಭೀರವಾದಂಥ ವಿಚಾರ. ಏನು ವಿಚಾರ? ನಾನು ಸೀನ್ ಓಪನ್ ಮಾಡ್ತೀನಿ, ಎಲ್ಲರಿಗೂ ಗೊತ್ತಾಗ್ಲಿ. ಈ ಮೊಬೈಲಲ್ಲಿ ಚಾಟಿಂಗ್ ಏನು, ಇಲ್ಲಿ ಕೂತ್ಕೊಂಡು ಎಲ್ಲ ಚಾಟಿಂಗ್ ಮಾಡ್ತಾನೆ ಇರ್ತಾರೆ ಯಾರ್ಯಾರಿಗೂ ಯಾರ್ಯಾರಿಗೂ. ಬಟ್ ಈ 10 ಗಂಟೆ ಮೇಲೆ ಒಂದು ಚಾಟಿಂಗ್ ಅನ್ನೋದು ಶುರು ಆಗುತ್ತೆ. 10 ಗಂಟೆ ಮೇಲೆ ರಾತ್ರಿ ಹೊತ್ತು ಅದು ತುಂಬ ಅಪಾಯಕಾರಿಯಾದಂಥ ಚಾಟಿಂಗ್. ಎಕ್ಸ್ಪೆಷಲಿ ಆ ವಯಸ್ಸಿನ ಹೆಣ್ಣುಮಕ್ಕಳು ಅವ್ರು ಯಾರ ಜೊತೆಯಲ್ಲಿ ಚಾಟಿಂಗ್ ಮಾಡ್ತಾರೆ ಗೊತ್ತೇ ಆಗಲ್ಲ. ಇವರು ಫೋಟೋ ಇರುತ್ತೆ ಅಲ್ಲಿ, ಅವರ ಇವ್ರ ಫೋಟೋ ನೋಡ್ತಿದ್ದಾಗೆ ಅಲ್ಲಿಂದ ಯಾರೋ ಒಬ್ರು, ಬೃಂದ ಅವರೇ ಎಂಥ ಕಣ್ಣು ನಿಮ್ಮದು, ಹೆಣ್ಮಕ್ಳು ಕೇಳ್ಬೇಕಾ, ಹೊಗಳಿದ್ರೆ ಸಾಕು ಬಿದೋಗ್ಬಿಡ್ತಾರೆ, ಮುಗೀತು. ಅರೇ ನನ್ನ ನೀನು ಹೊಗಳ್ತಾ ಇದ್ದಾನಲ್ಲ, thank you, ಇವರು ಮೆಸೇಜ್ ಕಳಿಸ್ತಾರೆ. ನೆಕ್ಸ್ಟು ಬೃಂದ ಅವರೇ, ಏನ್ರಿ ನಿಮ್ಮ ಮೂಗು ಜಯಪ್ರದ ಮೂಗಿಂತೂ ಚೆನ್ನಾಗಿದೆ ರೀ ನಿಮ್ಮದು, ಮುಗೀತು. ಸೆಕೆಂಡ್ ಸ್ಟೆಪ್ ಇದು. ಮತ್ತೆ ಶುರು ಆಯ್ತು, ಅಮ್ಮ ನಿನ್ ಗಲ್ಲ ನೋಡ್ಬಿಟ್ರೆ ನಂಗೆ ನಿದ್ದೆನೇ ಬರಲ್ಲ. ಈ ಥರ ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ಹೊಗಳ್ತಾರೆ. ಹೆಣ್ಣು ಹೊಗಳಿಸ್ಕೊಂಡು ಆನಂದ ಪಡುವಂಥ ಜೀವಿ ಅದು, ಅದರಲ್ಲಿ ತಪ್ಪಿಲ್ಲ. ಅದು ಎಲ್ಲ ಪುರಾಣಗಳಿಂದ ಇತಿಹಾಸಗಳಲ್ಲೂ ಕೂಡ ಅದಿದೆ. ಅದು ಈಗಲೂ ಕೂಡ ಇವ್ರು ಇಲ್ಲಿ ಸೋಲ್ತಾರೆ ಅವರು. ಈ ಚಾಟಿಂಗ್ ಮಾಡ್ತಾ ಇರೋರು 4 ಜನ ಚಾಟಿಂಗ್ ನಿಲ್ಲಿಸ್ಬಿಡ್ತಾರೆ.
ಇವರು ಕಾಯ್ತಾ ಇರ್ತಾರೆ, ಅಯ್ಯೋ ಚಾಟ್ ಮಾಡಲೇ ಇಲ್ವಲ್ಲ, ಚಾಟ್ ಮಾಡಲೇ ಇಲ್ವಲ್ಲ ಅಂತ. I miss you ಅಂತ ಒಂದು ಮೆಸೇಜ್ ಹೋಗುತ್ತೆ ಇವರಿಂದ. ಬೃಂದ ಅಂದ್ರೆ ಬೃಂದ ಅಲ್ಲ, ನಿಮ್ಮ ವಯಸ್ಸಿನ ಹೆಣ್ಮಕ್ಳು ಗಾಬರಿ ಹಾಕ್ಬೇಡ ಮೇಲೆ. I miss you, ಈ I miss you ಅನ್ನೋದನ್ನ ಕಾಯ್ತಾ ಇರ್ತಾನೆ ಅವನು. ಅಲ್ಲಿಂದ I love you ಅಂತ ಕಳಿಸ್ತಾನೆ. ಕನೆಕ್ಟ್ ಆಗ್ತಾರೆ ಇವ್ರು. ಯಾವ ಮಟ್ಟಕ್ಕೆ ಅಂದರೆ ಆ ಒಂದು ಮೆಸೇಜಿಂದ 21 ವರ್ಷಗಳ ಕಾಲ ಇವ್ರಿಗೆ ಜನ್ಮ ಕೊಟ್ಟು, ಜೀವ ಕೊಟ್ಟು, ಬದುಕಿನ ಎಲ್ಲವನ್ನ ಕೊಟ್ಟ ತಂದೆ ತಾಯಿಗಳು, ಒಡ ಹುಟ್ಟಿದ ಅಣ್ಣ ತಮ್ಮ ಎಲ್ಲರನ್ನೂ ಮರೀತಾರೆ ಇವರು. ಎಲ್ಲವನ್ನ ಅವ್ರು ಅರ್ಪಣೆ ಮಾಡಿಕೊಂಡು, ಅವ್ರ ಜೊತೆ ಚಾಟ್ ಮಾಡಿಕೊಂಡು ಸರ್ವಸ್ವ ಅವರೇ ಅನ್ಕೊಂಡ್ಬಿಡ್ತಾರೆ. ಒನ್ ಫೈನ್ ಡೇ ಇವ್ರನ್ನ ಕರ್ಸ್ಕೋತಾರೆ ಅವ್ರು. ಇವರು ತಂದೆ ತಾಯಿಗಳು ಹೇಳಲ್ಲ, ಯಾರಿಗೂ ಹೇಳಲ್ಲ, ಹೊಟ್ಟೋಗ್ತಾರೆ, ಮನೆ ಬಿಟ್ಟು ಹೊಟ್ಟೋಗ್ತಾರೆ, ಮುಗೀತು. ಅದಾದ ನಂತರ ಎಲ್ಲಿ ಹೋಗ್ತಾರೆ, ಏನಾಗ್ತಾರೆ, ಇದ್ದಾರಾ ಇಲ್ವಾ, ಬದುಕಿದಾರ ಸತ್ತಿದಾರ, ಯಾವುದೇ ಮಾಹಿತಿ ಮನೆಯವ್ರಿಗೆ ಗೊತ್ತೇ ಆಗೋದಿಲ್ಲ. ಮನೆಯವರು ಗೌರವವಾದ ಕುಟುಂಬದಿಂದ ಅವರು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡಲ್ಲ, ಮಾಧ್ಯಮಗಳಿಗೂ ಹೇಳೋದಿಲ್ಲ. ಈ ರೀತಿ ನರಳ್ತಾ ಇರ್ತಕ್ಕಂಥ ಕುಟುಂಬಗಳು ಇವತ್ತಿಗೂ ಕೂಡ, ಇವತ್ತಿಗೂ ಕರ್ನಾಟಕದಲ್ಲಿ ಮಾತ್ರ 1,000 ಕುಟುಂಬಗಳು, 1,000 ಕುಟುಂಬಗಳು ಬರೀ ಕರ್ನಾಟಕದಲ್ಲಿ ದಿನಕ್ಕೆ. ಇಂಥ ಒಂದು ಗಂಭೀರವಾದ ವಿಚಾರವನ್ನು ಇಟ್ಕೊಂಡು ನಾನು ಮಾರುತ ಸಿನಿಮಾ ಮಾಡಿದ್ವಿ. ಹಾಗಾಗಿ ಇಲ್ಲಿ ಸಿನಿಮಾ ಮುಖಾಂತರ ನಾವು ಹೇಳಕ್ ಹೊರಟಿರೋ ವಿಷಯ ಏನು, ಆ ಹೆಣ್ಣು ಮಗು ಯಾಕೆ ಅಂತ ತಪ್ಪು ಮಾಡ್ತು, ಅದು ನಿಜವಾಗ್ಲೂ ತಪ್ಪು, ಯಾಕೆ ಅಂತ ತಪ್ಪು ಮಾಡ್ತು, ಆ ತಪ್ಪಿಗೆ ಕಾರಣ ಯಾರು? ಸಂದರ್ಭನ, ಸನ್ನಿವೇಶನ, ಜನ್ಮ ಕೊಟ್ಟವರ, ಗೆಳೆಯರ, ಯಾರು? ಮನೆಯ ವಾತಾವರಣ. ನಾವು ಮನೇಲಿ ಏನ್ ಮಾಡ್ತೀವಿ, ಮಕ್ಳಿಗೊಂದು ಮೊಬೈಲ್ ಕೊಡಿಸ್ಬಿಡ್ತೀವಿ, ನನಗೊಂದು ಮೊಬೈಲು, ನಮ್ಮ ಆಕೆಗೊಂದು ಮೊಬೈಲು, ನನ್ನ ತಮ್ಮನಿಗೊಂದು ಮೊಬೈಲ್, ಎಲ್ಲ ಎಲ್ಲ ವ್ಯವಹಾರಗಳು ಮೊಬೈಲಲ್ಲಿ ನಡೆಯುತ್ತೆ, ಮಾತಿನಲ್ಲಿ ಇರೋದೇ ಇಲ್ಲ, ಮಾತಿನಲ್ಲಿ ಇರೋದೇ ಇಲ್ಲ. ಏನ್ ಮಗಳೇ ಚೆನ್ನಾಗಿದೆ ಅಂತ ಬೆಳಗ್ಗೆ ಎದ್ದು ಅಪ್ಪ ಮಗಳನ್ನ ಕೇಳಲ್ಲ, ಅಪ್ಪ ಹೇಗಿದ್ದಾನೆ ಅಂತ ಮಗಳು ಗೊತ್ತೇ ಇರಲ್ಲ, ಮನೆ ಒಳಗೆ ಇರ್ತಾರೆ. ಅಪ್ಪ ಬೇರೆ ಕಡೆ ಬಿಸ್ನೆಸ್ ಬ್ಯುಸಿ, ತಾಯಿ ಇನ್ನೊಂದ್ರ ಕಡೆ ಬ್ಯುಸಿ, ಅವಳು ಒಂಟಿ ಆಗ್ತಾಳಲ್ಲ. ಈ ಒಂಟಿತನದ ದುರ್ಬಳಕೆ ಆಗೋದೇ ಇವೆಲ್ಲ ಚಟುವಟಿಕೆಗಳಿಗೆ ಮೂಲ ಕಾರಣ. ಅವಳನ್ನ ಒಂಟಿಯಾಗಿ ಬಿಡಬೇಡಿ ಪೇರೆಂಟ್ಸ್ಗಳು. ಸ್ವಲ್ಪ ಹೊತ್ತು ದಿನಕ್ಕೊಂದು 10 ನಿಮಿಷ ಜೊತೆ ಕೂತ್ಕೊಂಡು ಊಟ ಮಾಡಿ, ಜೊತೆಲಿ ಕೂತ್ಕೊಂಡು ಊಟ ಮಾಡಿ, ವಾರಕ್ಕೊಂದ್ಸಲ ನಿಮ್ಮ ಸಮಯವನ್ನು ಅವ್ರ ಜೊತೆಯಲ್ಲಿ ಸ್ಪೆಂಡ್ ಮಾಡಿ, ಮಕ್ಕಳಿಗೋಸ್ಕರ ಒಂದಿನ ಸ್ಪೆಂಡ್ ಮಾಡಿ. ಮಕ್ಕಳು ಏನೇನು ಮಾಡ್ತಿದ್ದಾರೆ, ಆಗಲೇ ವಿಜಯ್ ಸರ್ ಹೇಳ್ದಾಗೆ ಆ ಮೊಬೈಲ್ ಕಡೆ ಸ್ವಲ್ಪ ಗಮನ ಕೊಡಿ. ಏನು ಮಾಡ್ತಿದ್ದ ಮಗಳು, ಏನಮ್ಮ ಏನು ಓದ್ತಾ ಇದ್ದೀ, ನೀನು ಓದ್ತಾ ಇದೆಯಲ್ಲ, ನಿನ್ಗೆ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೆ, ಯಾರಾದ್ರೂ ನಿಂಗೆ ಬಾಯ್ ಫ್ರೆಂಡ್ಸ್ ಇದ್ದಾರಾ ಕೇಳಿ. ಅಪರಾಧ ಏನೂ ಅಲ್ಲ ಅದು, ಕೇಳಿ. ಮುಕ್ತವಾಗಿ ಮಾತಾಡೋದಕ್ಕೆ ಮಕ್ಕಳಿಗೆ ತಂದೆ ತಾಯಿಗಳು ಅವಕಾಶ ಕೊಟ್ಟಾಗ ಮಕ್ಕಳು ಹೇಳ್ತಾರೆ, ಅಪ್ಪ ಒಂದು ಹುಡುಗ ನಂಗೆ ಲೈನ್ ಹೊಡಿತಾ ಇದ್ದಾನಪ್ಪ ಅಂತ. ಅದೇನು ತಪ್ಪಿಲ್ಲ. ಹೌದಾ ಮಗಳೇ, ಫೋಟೋ ತೋರಿಸು, ನೋಡ್ತಾನೆ.
ಯಾಕಪ್ಪ ಪ್ರೀತಿನ ವಿರೋಧ ಮಾಡ್ತಾನೆ ಅಂದ್ರೆ, ತನ್ನ ಮಗಳ ಭವಿಷ್ಯ ಎಲ್ಲಿ ದಾರಿ ತಪ್ಪುತ್ತೋ ಅನ್ನೋ ಭಯ, ಆತಂಕ ಇರುತ್ತೆ. ಯಾಕೆಂದ್ರೆ ಅವನನ್ನು ಆ ರೀತಿ ಲಾಲನೆ ಪಾಲನೆ ಮಾಡಿ ಬೆಳೆಸಿರ್ತಾನೆ. ಮಕ್ಕಳ ಆಯ್ಕೆ ಏನಾದ್ರು ತಪ್ಪಾಗಿತ್ತು ಅಂದ್ರೆ ಅದನ್ನು ತಿದ್ದುತ್ತಾನೆ. ಅದು ವಿರೋಧ ಅಲ್ಲ. ನಿಮ್ಮ ಬದುಕಿನ ಒಳ್ಳೆ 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 ಬದುಕನ್ನು ರೂಪಿಸ್ಕೊಡ್ಬೇಕು ಅನ್ನೋ ಜವಾಬ್ದಾರಿ ಅವನಿಗಿರುತ್ತೆ. ಪ್ರತಿಯೊಂದು ನಿಮ್ಮ ಬದುಕಲ್ಲಿ ಅವ್ರು ಕೊಡ್ತಾರಲ್ವಾ, ತಂದೆ ತಾಯಿ ಪ್ರತಿಯೊಂದನ್ನು ಕೊಡ್ತಾರೆ. ಇದೊಂದು ವಿಚಾರದಲ್ಲಿ ಮಾತ್ರ ಅವ್ರನ್ನ ದೂರ ಇಟ್ಟು ನೀವು ಆಯ್ಕೆ ಮಾಡ್ಕೋತೀರಲ್ಲ, ಅಲ್ಲಿ ನೀವು ಎಡವುತ್ತೀರ. ಅಲ್ಲಿಂದ ಮುಂದೆ ಜರ್ನಿ ನಿಮ್ದು. ನಿಮ್ಮ ಬದುಕಿನಲ್ಲಿ ಅವ್ರು ಎಷ್ಟು ದಿನ ಇರ್ತಾರೆ? ಯಾವತ್ತೋ ಒಂದಿನ ಕಳೆದು ಹೋಗ್ತಾರೆ. ಮುಂದೆ ಬದುಕಬೇಕಾಗಿರೋದು ನೀವು. ಅಂತ ಒಂದು ಬದುಕನ್ನ ನೀವು ಆಯ್ಕೆ ಮಾಡ್ಕೊಳ್ಳೋದು ತಪ್ಪು ಅಂತಲ್ಲ. ಆಯ್ಕೆಯ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರ ಮಾಡಿ. ಇದು ಬಹಳ ಮುಖ್ಯ. ತಂದೆ ತಾಯಿಗಳಿಗೂ ಅದನ್ನೇ ಹೇಳ್ತೀವಿ, ಮಕ್ಕಳಿಗೂ ಅದನ್ನೇ ಹೇಳ್ತೀವಿ. ಈ ಥರದ್ದೊಂದು ತುಂಬಾ ಸೂಕ್ಷ್ಮ ಮತ್ತು ಗಂಭೀರವಾದ ವಿಚಾರ ಮಾರುತ ಚಿತ್ರ. ಈ ಸಿನಿಮಾದ ಎಲ್ಲ ಪಾತ್ರಗಳು, ಎಸ್ಪೆಷಲಿ ಬೃಂದ ಪಾತ್ರ ಬಹಳ ಅದ್ಭುತವಾದಂಥ ಪಾತ್ರ. ಆ ಪಾತ್ರಕ್ಕೆ ಆ ಹೆಣ್ಣು ಮಗು ಬಹಳ ಚೆನ್ನಾಗಿ ನ್ಯಾಯ ಒದಗಿಸ್ಕೊಟ್ಟಿದೆ. ಜೊತೆಯಲ್ಲಿ ಶ್ರೇಯಸ್ಸು ಶ್ರಮಪಟ್ಟು, ಯಾಕೆಂದ್ರೆ ಸುಲಭ ಅಲ್ಲ. ಬಲಗಡೆ ದುನಿಯಾ ವಿಜಯ್ ಕೊಟ್ಟಿದ್ದೀನಿ, ಎಡಗಡೆ ಸಾಧುನ. ಒಂದ್ ಕಡೆ ಮೇಷ್ಟ್ರು, ಇನ್ನೊಂದ್ ಕಡೆ ಏನಣ್ಣ ಹೇಳಿದ್ರಿ ನೀವು, ಅದು ಇವರಿಬ್ಬರ ಮಧ್ಯೆ ಕಳೆದು ಹೋಗ್ಬಿಡ್ತಾ ಇದ್ದ ಆ ಹುಡುಗ. ಅವಾಗವಾಗ ನಾನು ಕರೆದು ಕರೆದು ಎಚ್ಚರಿಕೆ ಕೊಡ್ತಾ ಇದ್ದೆ. ಯಾಕೆಂದ್ರೆ ಸಾಧು ಎಂಥ ಮಾಂತ್ರಿಕ ಅಂದ್ರೆ, ಆತ ಎಷ್ಟೇ ದುಃಖದಲ್ಲಿದ್ರೂ ಕೂಡ ಪಾತ್ರದೊಳಗಡೆ ಬಂದು ನಗಿಸ್ಬಿಟ್ಟು ಹೋಗುವಂತ ಎಕ್ಸ್ಟ್ರಾಡಿನರಿ ಟ್ಯಾಲೆಂಟ್ ಇರ್ತಕ್ಕಂಥ ಕಲಾವಿದ. ಅವರ ಜೊತೆಯಲ್ಲಿ ನೀವು ನಗಾಡ್ಕೊಂಡು ನಿಮ್ಮನ್ನ ನೀವು ಕಳ್ಕೊಂಡ್ಬಿಟ್ರೆ ಆಮೇಲೆ ಇಲ್ಲಿ ಹುಡುಕಕ್ಕೆ ಆಗಲ್ಲ. ಇದು ಇಬ್ಬರ ಮಧ್ಯೆ ಇದ್ರೆ ಸ್ಯಾಂಡ್ವಿಚ್, ಮೂರು ಜನದ ಮಧ್ಯೆ ಇದ್ರೆ ಏನಂತೀವಿ ಅದಕ್ಕೆ? ಅದಕ್ಕೆ ತುಂಬಾ ಸಲ ಬೃಂದಾನು ಎಚ್ಚರಿಕೆ ಕೊಡ್ತಾ ಇದ್ದೆ. ಯಾಕೆಂದ್ರೆ ಎಮೋಷನ್ ಕ್ಯಾರೆಕ್ಟ್ರು. ನಾನು ಹೋಗ್ಬಿಟ್ಟು ಟ್ಯೂನ್ ಮಾಡಿರ್ತೀನಿ ಇಬ್ಬರಿಗೂ. ಆ ಸಾಧು ಬಂದ್ಬಿಟ್ಟು ಸುಮ್ಮನೆ 2 ಸೆಕೆಂಡ್ ಹಿಂಗೆ ಪಾಸ್ ಆಗ್ಬಿಟ್ರೆ ಎಲ್ಲ ಡೈಲ್ಯೂಟ್ ಆಗ್ಬಿಡೋದು. ಆದರೂ ನಿಮ್ಮ ಪಾತ್ರಕ್ಕೆ ಅನ್ಯಾಯ ಆಗದಾಗೆ ತುಂಬ ಚೆನ್ನಾಗಿ ಮಾಡಿದ್ರಿ, ತುಂಬ ಅಚ್ಚುಕಟ್ಟಾಗಿ ಮಾಡಿದಿರಿ. ನಿಮ್ಮಿಬ್ಬರು ಒಳ್ಳೆ ಹೆಸರು ಬರುತ್ತೆ, ಒಳ್ಳೆ ಭವಿಷ್ಯ ಇದೆ. ನಾನು ಆಗಲೇ ಒಂದು ಕಥೆ ಹೇಳಿದೆ ಅಂದರೆ ಅದು ಹೇಳಬೇಕು ಅಂತ ಅನ್ನಿಸೋದು ನಿಮಗಲ್ಲ, ಈ ಜನ್ರೇಷನ್ಗೆ. ಎಲ್ಲರೂ ಕೂಡ ಸೂಪರ್ ಸ್ಟಾರ್ ಆಗಬೇಕು ಅನ್ಕೋತಾರೆ. ಸೂಪರ್ ಸ್ಟಾರ್ ಆಗಬೇಕು ಅನ್ನೋ ಕನಸು ಕಾಣೋದು ತಪ್ಪಲ್ಲ, ಆದರೆ ಪ್ರಯತ್ನಗಳು ಮಾತ್ರ ಬಹಳ ಮುಖ್ಯ. ಆ ಪ್ರಯತ್ನಗಳ ಹಾದಿಯಲ್ಲಿ ನೀವೆಲ್ಲೂ ಕೂಡ ಎಡವೋದಕ್ಕೆ ಹೋಗಬಾರ್ದು, ಅದು ಬಹಳ ಮುಖ್ಯ. ಜೊತೆ ಬಿಡ್ಡಪ್ಪ ಅವರು ಬಹಳ ಮುಖ್ಯವಾದ ಪಾತ್ರ ಅದು. ದಿನಗಳು ಕಮ್ಮಿ ಇರ್ಬೋದು, ಅದು ಬಹಳ ಮುಖ್ಯವಾದ ಪಾತ್ರ. ನನಗೆ ಆ ಪಾತ್ರಕ್ಕೆ.